ಬೇರೆ ಕೆಲಸ
ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ನೀವೆಲ್ಲ ನಿಮ್ಮ ಟಿ ವಿಯನ್ನೇ ನಂಬಿಕೊಂಡು ನಾವೆಲ್ಲ ಇರುವವರು. ನಿಮ್ಮ ಟಿ ವಿಲಿ ಏನಾದರೂ ಸುದ್ದಿ ಬಂದರೆ ಸುದ್ದಿ ಸುದ್ದಿ ಬಂದರೆ ಭಾಳ ಸಂತೋಷ ಆಗೋದು ಇರ್ತದೆ, ಬೇಜಾರಾಗೋದು ಇರ್ತದೆ.
ಇಲ್ಲ ಸರ್, ವಿಚಾರ ಏನಂದ್ರೆ ಈಗ ನಿಮ್ಮದೇ ನಿಮ್ಮದೇ ಸರ್ಕಾರದಲ್ಲಿರುವಂತ ಸಚಿವರ ಮೇಲೇನೆ ಸಚಿವರೇ ಆರೋಪ ಮಾಡ್ತಾ ಇದ್ದಾರೆ.
ಬೇಜಾರಾಗೋದು ಮಾಡಿದಾಗ ಬೇಜಾರಾಗ್ತದೆ, ನಮಗೇನು ಬೇಜಾರಾಗೋದಿಲ್ಲ. ನಾವು ನಿಮ್ಮ ಟಿ ವಿಯನ್ನೇ ನಂಬ್ಕೊಂಡವ್ರು. ನಿಮ್ಮ ಟಿ ವಿಯಲ್ಲಿ ಫಸ್ಟ್ ವಿಧಾನಸೌಧದಲ್ಲಿ ಚರ್ಚೆ ಆಗಬಾರ್ದಿತ್ತು, ಮಾಡಬಾರ್ದು, ಅದು ತಪ್ಪು. ಈಗ ಮತ್ತೆ ಪುನಃ ಪುನಃ ಕೇಳಿ ಪುನಃ ಪುನಃ ಹೇಳಿ ಮತ್ತೆ ಟಿ ವಿಲಿ ಹಾಕ್ತಾ ಇರೋದು ಸಮಾಜದ ಮೇಲೆ ಮಾರಕ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಅದನ್ನು ಬಿಡಿ. ಯಾರು ಹನಿ ಟ್ರ್ಯಾಪ್ ಮಾಡಿಸೋಕ್ಕಾಗೋದಿಲ್ಲ, ಮಾಡೋಕ್ಕೂ ಆಗೋದಿಲ್ಲ. ನಾವು ನಾವೇ ಮಾಡ್ಕೊಳ್ಳೋದು. ನಾವು ಮಾಡಿಕೊಂಡ ತಪ್ಪನ್ನು ಮತ್ತೊಬ್ಬರ ಮೇಲೆ ಹಾಕೋದಿದೆಯಲ್ಲ, ಇದು ತಪ್ಪು. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಇದು ಇಲ್ಲಿಗೆ ಬಿಟ್ಬಿಡಿ. ಅವ್ರು ಮ ವಿಧಾನಸೌಧದಲ್ಲಿ ಒಬ್ಬರು ಶಾಸಕರು ಹೇಳಿದ್ರು, ಮನೆಗೆ ಹೋಗೋಂಗೂ ಇಲ್ಲ ಅಂದರು. ಅಂಥ ಪರಿಸ್ಥಿತಿ. ದಯವಿಟ್ಟು ಇಲ್ಲಿ ಬಿಡಿ, ಕೈ ಮುಗಿದು ಬಿಡ್ತೇನೆ, ಬಿಟ್ಟಾಕ್ಬಿಡಿ.
ಬೇರೆ ಕೆಲಸ.
ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ನಾನು. ನೀವೆಲ್ಲ ನಿಮ್ಮ ಟಿ ವಿಯನ್ನೇ ನಂಬಿಕೊಂಡು ನಾವೆಲ್ಲ ಇರುವವರು. ನಿಮ್ಮ ಟಿ ವಿಲಿ ಏನಾದರೂ ಸುದ್ದಿ ಬಂದರೆ ಸುದ್ದಿ ಸುದ್ದಿ ಬಂದರೆ ಭಾಳ ಸಂತೋಷ ಆಗೋದು ಇರ್ತದೆ, ಬೇಜಾರಾಗೋದು ಇರ್ತದೆ.
ಇಲ್ಲ ಸರ್, ವಿಚಾರ ಏನಂದ್ರೆ ಈಗ ನಿಮ್ಮದೇ ನಿಮ್ಮದೇ ಸರ್ಕಾರದಲ್ಲಿರುವಂತ ಸಚಿವರ ಮೇಲೇನೆ ಸಚಿವರೇ ಆರೋಪ ಮಾಡ್ತಾ ಇದ್ದಾರೆ.
ಬೇಜಾರಾಗೋದು ಮಾಡಿದಾಗ ಬೇಜಾರಾಗ್ತದೆ, ನಮಗೇನು ಬೇಜಾರಾಗೋದಿಲ್ಲ. ನಾವು ನಿಮ್ಮ ಟಿ ವಿಯನ್ನೇ ನಂಬ್ಕೊಂಡವ್ರು. ನಿಮ್ಮ ಟಿ ವಿಯಲ್ಲಿ ಫಸ್ಟ್ ವಿಧಾನಸೌಧದಲ್ಲಿ ಚರ್ಚೆ ಆಗಬಾರ್ದಿತ್ತು, ಮಾಡಬಾರ್ದು, ಅದು ತಪ್ಪು. ಈಗ ಮತ್ತೆ ಪುನಃ ಪುನಃ ಕೇಳಿ ಪುನಃ ಪುನಃ ಹೇಳಿ ಮತ್ತೆ ಟಿ ವಿಲಿ ಹಾಕ್ತಾ ಇರೋದು ಸಮಾಜದ ಮೇಲೆ ಮಾರಕ ಆಗ್ತಾ ಇದೆ. ಅದಕ್ಕಾಗಿ ದಯವಿಟ್ಟು ಅದನ್ನು ಬಿಡಿ. ಯಾರು ಹನಿ ಟ್ರ್ಯಾಪ್ ಮಾಡಿಸೋಕ್ಕಾಗೋದಿಲ್ಲ, ಮಾಡೋಕ್ಕೂ ಆಗೋದಿಲ್ಲ. ನಾವು ನಾವೇ ಮಾಡ್ಕೊಳ್ಳೋದು. ನಾವು ಮಾಡಿಕೊಂಡ ತಪ್ಪನ್ನು ಮತ್ತೊಬ್ಬರ ಮೇಲೆ ಹಾಕೋದಿದೆಯಲ್ಲ, ಇದು ತಪ್ಪು. ದಯವಿಟ್ಟು ನಿಮ್ಮ ಕೈ ಮುಗಿದು ಹೇಳ್ತೀನಿ, ಇದು ಇಲ್ಲಿಗೆ ಬಿಟ್ಬಿಡಿ. ಅವ್ರು ಮ ವಿಧಾನಸೌಧದಲ್ಲಿ ಒಬ್ಬರು ಶಾಸಕರು ಹೇಳಿದ್ರು, ಮನೆಗೆ ಹೋಗೋಂಗೂ ಇಲ್ಲ ಅಂದರು. ಅಂಥ ಪರಿಸ್ಥಿತಿ. ದಯವಿಟ್ಟು ಇಲ್ಲಿ ಬಿಡಿ, ಕೈ ಮುಗಿದು ಬಿಡ್ತೇನೆ, ಬಿಟ್ಟಾಕ್ಬಿಡಿ.